ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತ ಇನ್ನೊಂದು ವಿಶೇಷ ಪಾಠದೊಂದಿಗೆ ನಾನು ಬಂದಿದ್ದೇನೆ. ಒತ್ತಕ್ಷರಗಳು, ಸಂಯುಕ್ತಾಕ್ಷರಗಳು ಅಥವಾ ದ್ವಿತ್ತಾಕ್ಷರಗಳು ಅಂತ ಹೇಳ್ತಕ್ಕಂಥ ಇದು ಪಾಠ. ಒತ್ತಕ್ಷರ ಅಂದ್ರೂ ಅದೇ, ಸಂಯುಕ್ತಾಕ್ಷರ ಅಂದ್ರೂ ಅದೇ, ದ್ವಿತ್ತಾಕ್ಷರ ಅಂತಂದ್ರೂ ಅದೇ. ಈಗ ಇದು ಯಾರಿಗೆ ಎಲ್ಲ ಉಪಯೋಗ ಆಗಬಹುದು? ಬಹುತೇಕ ಎಲ್ಲರಿಗೂ ಬೇಕೇ ಬೇಕು. ಒತ್ತಕ್ಷರಗಳನ್ನು ಬರೀತಕ್ಕಂಥದ್ದು ಅಭ್ಯಾಸ ಎಲ್ಲರೂ ಮಾಡಲೇಬೇಕು. ಆದರೂ ಕೂಡ ಎರಡನೇ ತರಗತಿಯಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಇದನ್ನು ತಿಳಿದುಕೊಳ್ಳಲೇಬೇಕು. ಯಾವ ಒತ್ತಕ್ಷರಗಳನ್ನು ನಾವು ಹೇಗೆ ಬರೆಯಬೇಕು ಅಂತಕ್ಕಂಥದ್ದು. ಇದು ಎರಡನೇ ತರಗತಿಯಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ. ಮತ್ತು ಒಂದು ವೇಳೆ ಯಾರಾದರೂ ಕಾಂಪಿಟೇಟಿವ್ ಪರೀಕ್ಷೆ ಬರಿತಾ ಇದ್ದರು ಅಂತಂದ್ರೆ ಅವರಿಗೂ ಕೂಡ ಇದು ಖಂಡಿತವಾಗಿಯೂ ಲಾಭ ಆಗ್ತದೆ. ಈಗ ಇದರಲ್ಲಿ ನಾವು ಸಜಾತಿ ಒತ್ತಕ್ಷರಗಳು ಅಂತಕ್ಕಂಥದ್ದು ನೋಡ್ತಾ ಇದ್ದೇವೆ. ಸಜಾತಿ ಅಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಸಂಯುಕ್ತಾಕ್ಷರವೇ ಸಜಾತಿ ಒತ್ತಕ್ಷರಗಳು. ನೋಡಿ, ಇಲ್ಲಿ ವಿಶೇಷವಾಗಿ ನೀವೇನು ತಿಳಿದುಕೊಳ್ಬೇಕು ಅಂತಂದ್ರೆ ಎರಡು ವ್ಯಂಜನಗಳು ಸೇರಿ ಆಗ್ತದ, ಅದರ ಜೊತೆಗೆ ಕೊನೆಯಲ್ಲಿ ಸ್ವರ ಕೂಡ, ಅಥವಾ ಆರಂಭದಿಂದ ಸ್ವರಾಕ್ಷರ ಅಥವಾ ಯಾವುದಾದ್ರಲ್ಲಿಂದ ಚಾಲು ಆಗ್ತದೆ, ಆದರೆ ಕೊನೆಯಲ್ಲಿ ಮಾತ್ರ ಖಂಡಿತವಾಗಿಯೂ ಸ್ವರಾಕ್ಷರದಿಂದ ಮುಕ್ತಾಯಗೊಳ್ಳಬೇಕು. ಯಾಕೆ ಅಂತಂದ್ರೆ ಈ ಸ್ವರಗಳಿಗೆ ಒತ್ತಕ್ಷರಗಳು ಇರುವುದಿಲ್ಲ. ಅ, ಆ, ಇ, ಈ, ಉ ಇವುಗಳಿಗೆ ಒತ್ತಕ್ಷರಗಳು ಇರುವುದಿಲ್ಲ. ರೂಕ್ ಮಾತ್ರ ಇದೆ, ಸರಿನಾ? ಈಗ ಕೃತ, ಕೃಪಾಚಾರ್ಯ, ಕೃಪಣ ಇಂಥ ಪದಗಳು ಹೇಳೋ ಕಾಲಕ್ಕೆ ನಾವು ರೂಕೆ ಪ್ರಮುಖ ಒಂದು ರೂಕಾರದ ಒತ್ತಕ್ಷರವನ್ನು ನಾವು ಕೊಡ್ತೇವೆ, ಈ ಪ್ರಕಾರವಾಗಿ ಕೊಡ್ತೇವೆ. ನೀವು ದಯವಿಟ್ಟು ಅದನ್ನು ತಿಳಿದುಕೊಳ್ಳಬೇಕು. ರೂಕೆ ಇದಕ್ಕೆ ಇಂಥ ಒತ್ತಕ್ಷರವನ್ನು ಕೊಡ್ತಕ್ಕಂಥದ್ದು ರೂಢಿ ಇದೆ, ಸರಿನಾ? ಇದು ಇಲ್ಲಿಗೆ ಮುಕ್ತಾಯ ಮಾಡೋಣ. ಯಾಕೆ ನಾನು ಹೇಳಿದೆ ಅಂತಂದ್ರೆ ಇದಕ್ಕೆ ಬಿಟ್ಟರೆ ಯಾವುದೇ ಸ್ವರಗಳಿಗೆ ಒತ್ತಕ್ಷರಗಳು ಇರುವುದಿಲ್ಲ, ಆದರೆ ವ್ಯಂಜನಾಕ್ಷರಗಳಿಗೆ ಮಾತ್ರ ಒತ್ತಕ್ಷರ ಇರ್ತದೆ. ಇಲ್ಲಿ ನೋಡ್ರಿ, ಉದಾಹರಣೆಗಳನ್ನು ನಾವು ನೋಡ್ತಾ ಹೋಗೋಣ. ಅಪ್ಪ ಅಂತ ಬರೆಯಬೇಕಾದ್ರೆ ನಾವು ಇಲ್ಲಿ ಮೇಲೆ ಕೆಳಗೆ ಅಂಥದ್ದೇ ಒತ್ತಕ್ಷರವನ್ನು ನಾವು ಬರೆದಿದ್ದೇವೆ. ಇದು ಅಪ್ಪ ಅಂದರೆ ಮೇಲನೂ ಪಕಾರ ಇದೆ, ಕೆಳನೂ ಪಕಾರ ಇದೆ. ಈಗ ಅದನ್ನು ನಾವು ಬಿಡಿಸಿ ನೋಡಿದೆವು ಅಂತಂದರೆ ಅದರಲ್ಲಿ ಪ ಮತ್ತು ಇನ್ನೊಂದು ಪ ಎರಡೂ ಸೇರಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ.
ಎರಡೂ ಸೇರಿರುವುದನ್ನು ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ಅಂದರೆ ಅಪ್ಪ, ಪ ಪ ಮತ್ತು ಅದರೊಳಗೆ ಅ ಕೂಡ ಬೆರೆತಿದೆ, ಆದ್ದರಿಂದ ಇದು ಅಪ್ಪ ಅಂತ ಆಗಿದೆ. ಇನ್ನು ಲೆಕ್ಕ ಅಂತ ನಾವು ತೆಗೆದುಕೊಂಡಾಗ ಇದು ಲೇ ಇಟ್ಕೊಳ್ಳೋಣ ನಾವು. ಇದನ್ನು ನಾವು ಮತ್ತೆ ಬಿಡಿಸಿ ಬರೆದ್ರೆ ಲ ವ್ಯಂಜನ ಪ್ಲಸ್ ಎ, ಲೇ ಕ, ಇದು ನಮ್ಮ ಮುಖ್ಯವಾದದ್ದು. ಇವು ಮೂರು ಅಕ್ಷರಗಳು ಸೇರಿ ಆಗಿರ್ತಕ್ಕಂಥದ್ದು ಒತ್ತಕ್ಷರ. ಇಲ್ಲಿ ನಾವು ಎರಡೇನಿಟ್ಟಿದ್ದೇವಲ್ಲ, ಇದರ ಜೊತೆಗೆ ಇದನ್ನು ನಾವು ಬಿಡಿಸಿ ಬರೆದಾಗ ಕ ಅಧಿಕ ಕ ಅ ಲೆಕ್ಕ. ಒಟ್ಟು ಓ ಇಟ್ಟುಕೊಳ್ಳೋಣ, ಟ ಟ ಉ ಒಟ್ಟು, ಟ ವ್ಯಂಜನ ಟ ವ್ಯಂಜನ ಮತ್ತು ಉ ಸ್ವರ. ಈ ಪ್ರಕಾರವಾಗಿ ಅಂದರೆ ಮೇಲೆ ಕೆಳಗೆ ಎರಡೂ ಒಂದೇ ಅಕ್ಷರಗಳು ಒಂದು ವೇಳೆ ಒಂದೇ ಸ್ವರಗಳು ಬಂದಿದ್ದೇ ಆದರೆ ಅದು ಸಜಾತಿ ಒತ್ತಕ್ಷರ ಅಂಥೇಳಿ ನಾವು ಹೇಳ್ತೇವೆ. ಇನ್ನು ನಾವು ವಿಜಾತಿ ಒತ್ತಕ್ಷರಕ್ಕೆ ನಾವು ಬರೋಣ. ನೋಡಿ, ವಿಜಾತಿ ಅಂದರೆ ಬೇರೆ ಜಾತಿ, ಇದು ಒತ್ತಕ್ಷರಗಳು ಅಂದರೆ ಬೇರೆ ಬೇರೆ ಜಾತಿ, ಅಂದರೆ ಮೇಲೆ ಒಂದು ಅಕ್ಷರ, ಕೆಳಗಡೆಗೆ ಬೇರೆ ಒತ್ತಕ್ಷರ, ಈ ಪ್ರಕಾರವಾಗಿದ್ದರೆ ಅಂದರೆ ವಿಜಾತಿ. ಇದೊಂದು ಜಾತಿ ಬೇರೆ, ಇದೊಂದು ಜಾತಿ ಬೇರೆ. ಆದರೆ ನಾವು ಹಿಂದೆ ನೋಡಿದಾಗ ಅವು ಎರಡು ಸಜಾತಿಯದ್ದಾಗಿದ್ದವು. ಮೇಲ್ನು ಟಕಾರ ಇತ್ತು, ಕೆಳನು ಟಕಾರ ಇತ್ತು, ಇಲ್ಲಿ ಬೇರೆ ಇದೆ. ಆದ್ದರಿಂದ ಇದಕ್ಕೆ ನಾವು ನೋಡ್ರಿ, ಇದು ಏನು ಹೇಳ್ತದೆ, ಬೇರೆ ಬೇರೆ ಜಾತಿಯ ವ್ಯಂಜನಗಳು ಒಟ್ಟಿಗೆ ಸೇರಿ ಆಗುವ ಸಂಯುಕ್ತಾಕ್ಷರವೇ, ಸಂಯುಕ್ತ ಅಂದರೆ ಬೆರೆತ ಅಕ್ಷರವೇ ವಿಜಾತಿ ಒತ್ತಕ್ಷರ. ಕೆಲವು ಸಲ ಎರಡಕ್ಕಿಂತ ಹೆಚ್ಚು ವ್ಯಂಜಾಕ್ಷರ ವ್ಯಂಜನಾಕ್ಷರಗಳು ಸೇರಿದ್ದರೂ ಸಹ ವಿಜಾತಿ ಒತ್ತಕ್ಷರವೇ ಆಗುತ್ತದೆ. ಎರಡು ಅಥವಾ ಅದಕ್ಕಿಂತ ಹೆಚ್ಚಿಗೂ ಸೇರಬಹುದು ಕೆಲವೊಂದು ಸಲ. ಆ ಉದಾಹರಣೆಯನ್ನು ಕೂಡ ನಾನು ತೆಗೆದುಕೊಂಡಿದ್ದೇನೆ ಇಲ್ಲಿ. ಇಲ್ಲಿ ಮೊದಲಿಗೆ ನೋಡ್ರಿ ಒಂದು ಉದಾಹರಣೆ, ಅಷ್ಟ ಅಂತಿದೆ, ಅಕಾರ ಸ್ವರ ಇದೆ ಪ್ಲಸ್ ಶ, ಇಲ್ಲಿ ಮೇಲಿದ್ದು ಶ, ಇನ್ನು ಕೆಳಗಿಂದು ಟ ಟ, ಇವೆರಡೂ ಸೇರಿಸಿದಾಗ ನಾವು ಷ್ಟ ಅಂತೇವೆ, ಅದರಲ್ಲಿ ಅಕಾರ ಕೂಡ ಬೆರೆತಿದೆ. ಅಷ್ಟ, ಈ ಅಕ್ಕೆ ಎಷ್ಟು ಸಮಯ ನಾವು ತೆಗೆದುಕೊಳ್ತೇವೆ ಉಚ್ಚಾರ ಮಾಡ್ಲಿಕ್ಕೆ, ಇದಕ್ಕೂ ಅಷ್ಟೇ ತಗೊಳ್ತೇವೆ, ಅ ಷ್ಟ ಅಷ್ಟ. ಆದ್ದರಿಂದ ಇದು ಕೂಡ ಏನಂತೇವೆ ನಾವು, ಬೇರೆ ಜಾತಿಯ ವ್ಯಂಜನಗಳಿರುವುದರಿಂದ ವಿಜಾತಿ ಒತ್ತಕ್ಷರ ಅಂಥೇಳಿ ನಾವು ಹೇಳ್ತೇವೆ. ಅದೇ ಪ್ರಕಾರವಾಗಿ ಕೆಲವೊಂದು ಸಲ ನಮಗೆ ಹೇಗೆ ಅನ್ನಿಸ್ತು ಅಂತಂದ್ರೆ, ಮೊದಲನೇ ಪದಕ್ಕೆ ಒತ್ತಕ್ಷರ ಬರುವುದಿಲ್ಲೇನು, ಬರ್ತದ. ಇಲ್ಲಿ ಉದಾಹರಣೆ ತೊಗೊಂಡಿದ್ದೀನಿ ನೋಡ್ರಿ, ಕ್ರೌರ್ಯ, ಕ ಅದಕ್ಕೆ ರಕಾರ ಇದೆ, ಅದನ್ನು ಬಿಡಿಸಿ ಬರೆದಾಗ ಅವು ಅದರಲ್ಲಿ ಸ್ವರ ಸೇರಿದೆ. ಕ ವ್ಯಂಜನ ಪ್ಲಸ್ ರ ವ್ಯಂಜನ ಪ್ಲಸ್ ಔಕಾರ ಸೇರಿ ಇದು ಕ್ರೌ ಅಂತಾಗಿದೆ.
ಇನ್ನು ಕ್ರೌರ್ಯ, ನಾವು ಕೆಲವೊಂದು ಸಲ ನಿಮ್ಮ ಮನಸ್ಸಿನೊಳಗೆ ಸಂಶಯ ಹುಟ್ಟಬಹುದು, ಏನು ಸರ್ ರ ಇಲ್ಲಿದೆ ಯ ಇಲ್ಲಿದೆ, ಆದರೆ ಬರೆಯುವ ಕಾಲಕ್ಕೆ ರ ಮೊದಲು ಬರೆದಿರಿ, ಯ ಇಲ್ಲಿ ಬರೆದಿರಿ. ನಾವು ಇಲ್ಲಿ ಪ್ರೊನೌನ್ಸಿಯೇಷನ್ ಮಾಡುವಾಗ, ಉಚ್ಚಾರ ಮಾಡುವಾಗ ಯಾವುದು ಮೊದಲಂತೇವೆ ಅದನ್ನು ಇಲ್ಲಿ ಮೊದಲು ತೊಗೊಳ್ಬೇಕು. ಕ್ರೌರ್ಯ, ಯ ಕೊನೆಗೆ ಬಂದಿದೆ ನೋಡ್ರಿ, ಕ್ರೌರ್ ಯ, ಇದರಲ್ಲಿ ಅ ಕೂಡ ಬೆರ್ತಿದೆ, ಕ್ರೌರ್ಯ ಅಂಥೇಳಿ ವಿಜಾತಿ ಒತ್ತಕ್ಷರ ಆಗಿದೆ. ಅಸ್ತ್ರ, ಅ ಇಲ್ಲಿ ನೋಡ್ರಿ ಮೂರಿವೆ ನೋಡ್ರಿ, ನಾನು ಈ ಹಿಂದೆ ಹೇಳಿದ್ದಲ್ಲ, ಎರಡು ಮಾತ್ರ ಅಲ್ಲ, ಮೂರು ಮೂರು ಒತ್ತಕ್ಷರಗಳು ಸೇರಿದ್ರು ಕೂಡ ನಾವು ಅದನ್ನು ವಿಜಾತಿ ಒತ್ತಕ್ಷರ ಅಂತ ಹೇಳಬೇಕು. ಇಲ್ಲಿ ಯಾವ ಸೇರಿದೆ? ಅ ಪ್ಲಸ್ ಸ ವ್ಯಂಜನ ಪ್ಲಸ್ ತ ವ್ಯಂಜನ ಪ್ಲಸ್ ರ ವ್ಯಂಜನ, ಕೊನೆಗೆ ಅ ಸ್ವರ ಸೇರಿರುವುದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಆದ್ದರಿಂದ ಇದು ಈ ಮೂರೂ ಸೇರಿದಾಗ ಮೂರೂ ಸ್ವರಗಳ ಜೊತೆಗೆ ಈ ಕ್ಷಮಿಸಿ ಮೂರು ವ್ಯಂಜನಗಳ ಜೊತೆಗೆ ಈ ಅ ಅಂತಕ್ಕಂತಹ ಸ್ವರ ಸೇರಿ ಅಸ್ತ್ರ ಅಂತಕ್ಕಂಥದ್ದು ಆಗಿದೆ. ವಿದ್ಯಾರ್ಥಿಗಳೇ, ಈ ಪ್ರಕಾರವಾಗಿ ಸಜಾತಿ ವಿಜಾತಿ ಒತ್ತಕ್ಷರಗಳಿರ್ತಕ್ಕಂಥದ್ದು ನಾವು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಇವುಗಳನ್ನು ತಪ್ಪು ಆಗಲಾರದಂತೆ ನಾವು ಬರೆಯುವುದು ರೂಢಿ ಮಾಡಿಕೊಳ್ಳಬೇಕು. ಇದನ್ನು ತಪ್ಪಾಗಲಾರದೆ ಬರಲಿಕ್ಕೆ ರೂಢಿ ಅಂತಂದರೆ ಎರಡು ಉದಾಹರಣೆಗಳಿವೆ. ಒಂದು, ಯಾರಿಗಾದರೂ ಕಷ್ಟ ಆಗುತ್ತಿತ್ತು ಅಂತಂದರೆ ಕೆಲವೊಂದು ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿಯೂ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗೇ ಆಗ್ತದೆ. ಅವ್ರ ಗುರುಗಳ ಕಡೆಯಿಂದ ಗುರುಗಳ ಸಹಾಯ ತೆಗೆದುಕೊಂಡು ನೀವು ಡಿಕ್ಟೇಷನ್ ಪ್ರಾಕ್ಟೀಸ್ ಮಾಡಬೇಕು ಹಾಗೂ ದಿನನಿತ್ಯ ಕಾಪಿ ರೈಟಿಂಗ್ ಮಾಡಬೇಕು, ಶುದ್ಧ ಬರಹ ನೋಡಿ ಬರೆಯಬೇಕು. ಅದರ ಜೊತೆಯಲ್ಲಿ ಲೌಡ್ ರೀಡಿಂಗ್ ಅಂದರೆ ನಾವು ಜೋರಾಗಿ ಓದಬೇಕು, ಗಟ್ಟಿ ಓದು ಅಂತ ಹೇಳಿ ಕನ್ನಡದಲ್ಲಿ ಹೇಳ್ತೀವಲ್ಲ, ಅದನ್ನು ಮಾಡಬೇಕು. ಇದರಿಂದ ನಿಮ್ಮ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು, ಒತ್ತಕ್ಷರ, ಸಂಯುಕ್ತಾಕ್ಷರ ಮತ್ತು ದ್ವಿತ್ತಾಕ್ಷರ, ದ್ವಿತ್ ಅಂದರೆ ಎರಡು ಅಂತ ಅರ್ಥ, ಇವುಗಳನ್ನು ಈ ಅರ್ಥದ ಈ ಪಾಠದೊಂದಿಗೆ ನೀವು ಅರ್ಥ ಮಾಡಿಕೊಂಡಿರ್ತೀರಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಪಾಠ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ತಾವು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಪಾಠ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ತಮ್ಮೆಲ್ಲರಿಗೂ ಶುಭವಾಗಲಿ.